ನಮಸ್ತೆ ಎಲ್ಲರಿಗೂ. ಇವತ್ತು ತುಂಬ ದಿನಗಳ ನಂತರ ಒಂದು ದಾಸವಾಳ ಅರಳಿದೆ, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಷ್ಟೊಂದು ಬ ಮೊಗ್ಗು ಆಗ್ತಾಯಿದೆ ಇವಾಗ, ಸೀಸನ್ ಅಲ್ಲದೆ ಇದ್ರೂ ಆದರೂ ದಾಸವಾಳ ಯಾವ ಅರಳಕ್ಕೆ ಬಿಡ್ತಾಯಿಲ್ಲ. ಇದು ನೋಡಿ ಸೌಗಂಧಿಕ ಪುಷ್ಪ ವೈಟು, ಅದು ಅದಂತೂ ದಿನ ಅರಳ್ತಾನೇ ಇದೆ. ನಾನು ಊರಿಂದ ಬಂದಾಗಿಂದನೂ ದಿನ ಇದ್ದೇ ಇರುತ್ತೆ. ಆಮೇಲೆ ಸಾವಂತಿಗೆ ಎಲ್ಲ ನಾನು ಕೇರ್ ಮಾಡಾದಮೇಲೆ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಮೊಗ್ಗು ಸ್ಟಾರ್ಟ್ ಆಯಿತು ನೋಡಿ. ಫಸ್ಟು ಒಂದೂ ಇರಲಿಲ್ಲ, ಎಲ್ಲ ಒಣಗೋಗಿತ್ತು ನೋಡಿದ್ದೀರ. ಆಮೇಲೆ ಅದು ಫಸ್ಟು ನಾನು ಬಂದಾದಮೇಲೆ ಪಿಂಕು ಬಂಚ್ ಅದನ್ನು ಕಟ್ ಮಾಡಬೇಕು, ಅದು ಫುಲ್ ಆಗಲೇ ಕಲರ್ ಚೇಂಜ್ ಆಗ್ತಾಯಿದೆ. ಈ ಥರ ಆವಾಗ ಕಟ್ ಮಾಡಿದಾಗ ಮತ್ತೆ ಕೆಳಗಡೆಯಿಂದ ಹೊಸ ಸಸಿಗಳು ಮೇಲಕ್ಕೆ ಬರುತ್ತೆ. ಇವತ್ತು ಏನು ಕೆಲಸ ಮಾಡಿದೆ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಸೈಡ್ಗಿರೋ ಗಿಡಗಳೆಲ್ಲ ಮಲ್ಲಿಗೆ ಗಿಡ ಆದಮೇಲೆ ಇನ್ನೂ ಸ್ವಲ್ಪ ಜಾಜಿ ಗಿಡ, ದೊಡ್ಡ ಮಲ್ಲಿಗೆ ಗಿಡ ಆ ಕಡೆ ಇಟ್ಟಿದ್ನಲ್ಲ ಅವನ್ನು ತೆಗೆದಿದ್ದೆ. ಜಾಜಿ ಗಿಡ ಒಂದೇ ಸ್ವಲ್ಪ ಪ್ರೂನ್ ಮಾಡ್ಕೋಬೇಕು ಅಂತ ಇವತ್ತು ಪ್ರೂನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನೋಡಿ ಜಾಜಿ ಗಿಡ ನಾನು ಊರಿಗೆ ಹೋದಾಗ ಒಂದು ಸಾರಿ ಪ್ರೂನ್ ಮಾಡಿದ್ದಾರೆ, ಅದಕ್ಕೆ ಅದಕ್ಕೇನು ಬೆಸ್ಟೇನು ಅಟ್ಯಾಕ್ ಆಗಿಲ್ಲ. ಯಾಕೆಂದರೆ ಇವಾಗ ಇಡೋಕ್ಕೆ ಜಾಗ ಇಲ್ಲದೆ ಅಷ್ಟುದ್ದ ಬೆಳೆ ಬೆಳೆಸಿರೋವನ್ನ ಬಳ್ಳಿ ಥರ ಎಲ್ಲೂ ಇಡೋಕ್ಕೆ ಜಾಗ ಇಲ್ಲದೇ ಪ್ರೂನ್ ಮಾಡ್ತಾಯಿದ್ದೀನಿ ನಾನು. ಪ್ರೂನ್ ಮಾಡಿದ್ರೆ ನಮ್ಮ ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ ಮತ್ತೆ ಹೊಸ ಚಿಗುರು ಬಂದು ಅವಾಗ ನಾವು ಎಲ್ಲಿ ಇಡಬೇಕು ಅಂದ್ಕೊಂಡಿದ್ದೀವೋ ಅಲ್ಲಿಟ್ಟು ಹಬ್ಬಿಸ್ಬೋದು ಅನ್ನೋ ಇದಕ್ಕೆ ಸ್ವಲ್ಪ ಹಾರ್ಡಾಗೆ ಪ್ರೂನ್ ಮಾಡ್ತಾಯಿದ್ದೀನಿ. ಇದು ಮಲ್ಲಿಗೆ ಹೂವು ಆದಮೇಲೆ ಸ್ಟಾರ್ಟ್ ಆಗುತ್ತೆ, ಜಾಜಿ ಹೂವು ಇವಾಗ ಸ್ಟಾರ್ಟ್ ಆಗೋಲ್ಲ. ದುಂಡು ಮಲ್ಲಿಗೆ ಅವೆಲ್ಲ ಸೊ ಮುಗಿತಾ ಬಂದಾಗ ಜಾಜಿ ಮಲ್ಲಿಗೆ, ಸಣ್ಣ ಮಲ್ಲಿಗೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಅವನ್ನು ಸ್ವಲ್ಪ ಪ್ರೂನ್ ಮಾಡ್ಕೊಂಡ್ರೆ ಒಳ್ಳೆಯದು ಅಂತ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಗಿಡ ಬೆಳೆಯುತ್ತೆ ಅಂತ ನೋಡಿ. ಈ ಥರ ನಾನು ಆರು ಪ್ರೂನಿಂಗ್ ಅಂದರೆ ಈ ಥರ ಮಾಡ್ತೀನಿ. ನಿಮಗೆ ಬಳ್ಳಿ ಥರ ಬೆಳೆಸ್ಬೇಕು ಅಂದಾಗ ಉದ್ದಕ್ಕೂ ಬಳ್ಳಿ ಥರ ಬೆಳೆಸ್ಕೋಬೋದು, ಇಲ್ಲ ಗಿಡದ ಥರ ಬೆಳೆಸ್ಬೇಕು ಅಂದಾಗ ನೀವು ಯಾವಾಗ ಚಿಗುರು ಬಂದ ತಕ್ಷಣವೇ ಮುಂದ್ಗಡೆ ಇರೋ ಮೂರು ಕುಡಿ ತೆಗೆದುಬಿಟ್ರೆ ಮೂರೆಲೆ, ಮತ್ತು ಅಲ್ಲಿಂದ ಡಬಲ್ ಬ್ರಾಂಚ್ ಬರುತ್ತೆ. ಅಂದರೆ ಡೈಲಿ ನೋಡ್ಕೊತಾ ಇರಬೇಕು. ಇದು ಬಳ್ಳಿ ಗಿಡ ಆಗಿರೋದ್ರಿಂದ ಡೇ ಬಳ್ಳಿ ಬರೋಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ ಗಿಡ. ನಾವು ಆವಾಗವಾಗ ಅದನ್ನು ಪ್ರೂನ್ ಮಾಡ್ಕೋಬೇಕು. ನಾನು ಶಂಖಪುಷ್ಪದಲ್ಲಿ ಹೇಳಿದ್ದೀನಲ್ವ, ಗಿಡಗಳು ಬೆಳೆಸ್ಬೇಕಾದ್ರೆ ಅದು ಗಿಡದ ಥರ ಬಳ್ಳಿನ ಗಿಡದ ಥರ ಬೆಳೆಸಿದ್ರೆ ಯಾವ ಥರ ಮಾಡಬೇಕು ಅಂತ, ಆ ಥರ ಮಾಡ್ಕೊಂಡ್ರೆ ಗಿಡದ ಥರನೂ ಬೆಳೆಸ್ಕೋಬೋದು. ಆದರೆ ಹೂವು ಅಷ್ಟು ಬಿಡಲ್ಲ. ಬಳ್ಳಿ ಥರ ಬೆಳೆದಾಗ್ಲೇ ಇವೆಲ್ಲ ಮ ಸಣ್ಣ ಮಲ್ಲಿಗೆ ಇವೆಲ್ಲ ಬಳ್ಳಿ ಥರ ಬೆಳೆದು ಹೂವು ಬಿಡೋವು ಬಳ್ಳಿ ಥರ ಬೆಳೆಸ್ಕೊಂಡ್ರೇ ಹೂವು ಜಾಸ್ತಿ ಆಗುತ್ತೆ. ಬುಷ್ ವೆರೈಟಿ ಇರೋವು ಬುಷ್ ಬುಷ್ ವೆರೈಟಿ ಬೇಕಾದ್ರೆ ನೀವು ಪ್ರೂನ್ ಮಾಡ್ಕೊಂಡ್ರೆ ಅದು ಹೂವು ಜಾಸ್ತಿ ಬಿಡುತ್ತೆ. ಇವು ಬಳ್ಳಿ ಥರ ಇರೋವು ಸ ಜಾಜಿ ಹೂವು, ಆಮೇಲೆ ಸಣ್ಣ ಮಲ್ಲಿಗೆಯಲ್ಲಿ ಬಳ್ಳಿ ಥರ ಬರುತ್ತೆ ಅದು. ಆಮೇಲೆ ನಿತ್ಯ ಮಲ್ಲಿಗೆ ಅದು ಬರುತ್ತೆ ಬಳ್ಳಿ ಥರ. ಆ ಥರ ಬಳ್ಳಿ ಥರ ಬೆಳೆಯೋವನ್ನು ನಾವು ಕಷ್ಟಪಟ್ಟು ಗಿಡದ ಥರ ಬೆಳೆಸ್ಕೋಬೋದು, ಆದರೆ ಹೂವು ಕಮ್ಮಿ ಸಿಗುತ್ತೆ. ಇದರಲ್ಲಿ ಆ ಥರ ಅಲ್ಲ, ಬಳ್ಳಿ ಬೆಳೆದಷ್ಟು ನಿಮಗೆ ಅಲ್ಲಿಂದ ಪಂಗ್ಲು ಬಂದು ಚೆನ್ನಾಗಿ ಹೂವು ಬಿಡುತ್ತೆ. ಇದೊಂದು ಗಮನಿಸ್ಕೊಳ್ಳಿ.
ಇದು ನಾನು ಯಾವ ಥರ ಪ್ರೂನ್ ಮಾಡ್ತೀನಿ ಹಂಗೆ ಮಾಡ್ಕೊಳ್ಳಿ. ಫಸ್ಟು ನಾನು ಹೇಳಿದ್ನಲ್ಲ, ನಮಗೆ ಉದ್ದುದ್ದ ಕಡ್ಡಿ ಯಾವುದಿದೆಯೋ ಅವನ್ನ ಪ್ರೂನ್ ಮಾಡ್ಕೊಂಬಿಟ್ರೆ ನಮಗೆ ಕೆಳಗಡೆ ಒಣಗಿರೋವು ಅವೆಲ್ಲ, ಯಾಕೆಂದರೆ ವೃಕ್ಷ ಬೆಳೆದಿರುತ್ತಲ್ಲ, ಬೇಗ ತಕ್ಷಣ ನಮಗೆ ಒಣಗಿರೋದು ಕಾಣಿಸಲ್ಲ. ನಾವು ಸುಮಾರು ಕಟ್ ಮಾಡಿದಾಗ ಒಣಗಿರೋ ಕಟಿಂಗೆಲ್ಲ ನಮಗೆ ಕಾಣುತ್ತೆ. ಅವಾಗೆಲ್ಲ ತೆಗೆದ್ಬಿಟ್ಟು ನಿಮಗೆ ಆ ಕಟಿಂಗಲ್ಲಿ ಒಂದು ಐದಾರು ಕಟಿಂಗು ಸ್ಟೆಮ್ ದಪ್ಪಾಗಿರೋ ಕೂಡ ಉಳಿಸ್ಕೊಂಡು ಪ್ರೂನ್ ಮಾಡ್ಕೋಬೋದು. ಇಲ್ಲ ಅಂದರೆ ಎಲ್ಲ ಸ್ಟೆಮ್ಮು ಒಂದೇ ಅದು ಒಂದೇ ಸ ಲೆವೆಲ್ ಬರೋಂಗೆ ಕಟ್ ಮಾಡ್ಕೊಂಡು ಕೂಡ ಬೆಳೆಸ್ಕೋಬೋದು. ನಾನಿಲ್ಲಿ ಮಾಡಿ ನೋಡಿಸ್ತೀನಿ. ಮೂರು ಗಿಡ ಇದೆ ಇವತ್ತು. ಯಾಕೆಂದರೆ ವೈಟು ಬಾ ಇದು ಮೊಗ್ಗು ವೈಟು, ಆಮೇಲೆ ಹೂವು ಬಿಟ್ರೂ ವೈಟು, ಇನ್ನೊಂದು ಮೊಗ್ಗಿದ್ದಾಗ ಪಿಂಕ್ ಇರುತ್ತೆ, ಆಮೇಲೆ ವೈಟ್ ಇರುತ್ತೆ. ಮೂರು ಗಿಡನೂ ಇವತ್ತು ಪ್ರೂನ್ ಮಾಡ್ಕೊಂಡು ಅವನ್ನ ಸ್ವಲ್ಪ ಮಣ್ಣು ಲೂಸ್ ಮಾಡ್ತೀನಿ. ಇವಕ್ಕೂ ಸ್ವಲ್ಪ ಮೊನ್ನೆ ಮೊನ್ನೆ ಗುಲಾಬಿ ಗಿಡ ಮಾಡೋವಾಗ ಮಾಡಿದ್ದೆ, ಅಷ್ಟು ಗಟ್ಟಿ ಇರಲ್ಲ ಅನಿಸುತ್ತೆ ಮಣ್ಣು. ನೋಡಿಬಿಟ್ಟು ಇದನ್ನು ಅದೇ ಥರ ಮೊನ್ನೆ ಮಾಡಿದ್ನಲ್ಲ ಮಲ್ಲಿಗೆ ಗಿಡದಲ್ಲಿ, ಅದೇ ಥರ ಸ್ವಲ್ಪ ಮಣ್ಣೆಲ್ಲ ಕೆದಕ್ಬಿಟ್ಟು ಇವಾಗ ಸದ್ಯಕ್ಕೆ ರೀಪಾಟ್ ಮಾಡ್ಕೊಳಕ್ಕೆ ಹೋಗಲ್ಲ. ಯಾಕೆಂದರೆ ಇವೆಲ್ಲ ಸಣ್ಣ ಮಲ್ಲಿಗೆ, ಜಾಜಿ ಮಲ್ಲಿಗೆ ಈ ವರ್ಷ ರೀಪಾಟ್ ಮಾಡ್ಕೋಬೇಕಾಗಿತ್ತು. ಇಲ್ಲಿ ಇವಾಗ ಮಾಡ್ಕೊಳಕ್ಕೆ ಆಗದೇ ಇರೋದ್ರಿಂದ ನಾನು ಈ ಥರ ಪ್ರೂನ್ ಮಾಡ್ಕೊತಾ ಇದ್ದೀನಿ. ಈ ಥರ ನೀವು ಯಾವತ್ತಾರು ಒಂದು ವರ್ಷ ಎರಡು ವರ್ಷದೊಳಗೆ ಮಾಡಬೇಕಾಗಿತ್ತು, ಮಾಡೋಕ್ಕಾಗಿಲ್ಲ ಅಂದಾಗ ನೀವು ಈ ಥರ ಪ್ರೂನ್ ಮಾಡ್ಕೊಂಡು ಒಂದಷ್ಟು ಮಣ್ಣು ತೆಗೆದ್ಬಿಟ್ಟು ಗೊಬ್ಬರ ಹಾಕಿ ಮತ್ತೆ ಹೊಸ ಚಿಗುರು ಬಂದು ಹೂವು ಬಿಡುತ್ತೆ. ಆ ವರ್ಷ ನಾವು ಆ ಗಿಡನ ಕಾಪಾಡ್ಕೋಬೋದು. ನೆಕ್ಸ್ಟ್ ಇಯರು ನಮಗೆ ಟೈಮ್ ಇದ್ದಾಗ ಅದನ್ನು ಮಲ್ಲಿಗೆ ಹೂವಿನ ಟೈಮ್ ಬರುತ್ತಲ್ಲ, ಆ ಟೈಮಲ್ಲಿ ನಾವು ರಿಪಾಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬೆಳೆಯುತ್ತೆ. ಅಲ್ಲಿಂದ ಒಂದು ಎರಡು ಮೂರು ವರ್ಷ ನಾವು ರಿಪಾಟ್ ಮಾಡದೇ ಇದ್ರೂ ನಡೆಯುತ್ತೆ. ಈ ಥರ ಮಾಡ್ಕೋಬೇಕು. ಕಾ ಇದು ಪಾಟಲ್ಲಿ ಬೆಳೆಸೋದ್ರಿಂದ ನೀವು ಎಷ್ಟೇ ದೊಡ್ಡ ಪಾಟ್ ಇಟ್ಟರೂ ಇದಕ್ಕೆಲ್ಲ ತುಂಬ ದೊಡ್ಡವು ಇಡೋಕ್ಕಾಗಲ್ಲ ಜಾಸ್ತಿ. ಹಬ್ಬಬ್ಬ ಅಂದರೆ ಏಯ್ಟೀನ್ ಪಾಟು ಏಯ್ಟೀನ್ ಇಂಚಸ್ಸು ಇಲ್ಲ ಇಪ್ಪತ್ತು ಲೀಟ್ರ್ ಬಕೆಟು ಇಷ್ಟರಲ್ಲೇ ಇಡ್ಬೋದು. ಅದರಿಂದ ನಾವು ವರ್ಷಕ್ಕೆ ಎರಡು ವರ್ಷ ಅಥವಾ ಮೂರು ವರ್ಷಕ್ಕೊಂದು ಸರಿ ಆದರೂ ಮಿನಿಮಮ್ಮು ಪ್ರೋ ಇದು ರಿಪಾಟ್ ಮಾಡ್ಕೊಂಡು ನಮಗೆ ಕೆಳಗಡೆ ಸ್ವಲ್ಪ ವೇಸ್ಟು ಗೊಬ್ಬರ ಎಲ್ಲ ಕೊಟ್ಕೊಂಡು ಮಾಡಿದ್ರೆ ಅವಾಗ ಗಿಡಗಳು ನಮಗೆ ವರ್ಷ ವರ್ಷ ಹೂವು ಬಿಡುತ್ತೆ. ನೋಡಿ, ಇದೊಂದು ಒಂದಾಯಿತು, ಇದು ಎರಡನೇ ಗಿಡ. ಈ ಥರ ನಾನು ಯಾವ್ಯಾವ ಜಾಸ್ತಿ ಪ್ರೂನ್ ಮಾಡ್ಕೋಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆಮೇಲೆ ವೈಟ್ ಮೊಗ್ಗಿರೋದು, ವೈಟ್ ಹೂವು ಬಿಡೋದು ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಲ್ಲ, ಅದು ಕಟಿಂಗ್ ಇಡ್ತೀನಿ. ನನ್ನ ಹತ್ರ ಪಿಂಕ್ ಮೊಗ್ಗು ಇರೋದು ಫಸ್ಟು ಮದರ್ ಪ್ಲಾಂಟು ಇದೆ, ಕಟಿಂಗಿಂದ ಬೆಳೆಸಿರೋದು ಎರಡು ಗಿಡ ಇದೆ. ಇದನ್ನು ಎರಡು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಇವು ಈ ಸರಿ ಇದು ಹೊಸ ಗಿಡನೇ, ನಿಮಗೆ ಗೊತ್ತು, ಇದು ನಾನು ಸಿದ್ದಾಪುರದಿಂದ ತಂದಿರೋದು. ಆವಾಗ ಇಟ್ಟಿದ್ದ ಗಿಡ ಸಣ್ಣ ಗಿಡನೇ ತಂದಿಟ್ಟಿದ್ದು, ತುಂಬ ಚೆನ್ನಾಗಿ ಬಂದು ಹೂವನೂ ಬಿಟ್ಟಿದ್ದು. ನಾನೆಲ್ಲ ವಿಡಿಯೋಗಳ ತೋರಿಸಿದ್ದೀನಿ ಹಳೆ ವಿಡಿಯೋಗಳಿಗೆ. ಇವಾಗ ಅದ್ರ ಕಟಿಂಗು ಇಟ್ಕೊತೀನಿ ನಾನು. ಕಟಿಂಗ್ ಇಟ್ಕೊಂಡ್ರೆ ನೆಕ್ಸ್ಟು ನನಗೆ ಎರಡು ಗಿಡ ಆಗುತ್ತೆ. ಯಾವುದೇ ಗಿಡ ನೀವು ಒಂದು ಗಿಡ ಇದ್ದಿದ್ದು ಎರಡು ಗಿಡ ಚಿಕ್ಕದ್ರಲ್ಲಾದರೂ ಇನ್ನೊಂದು ಗಿಡ ಬೆಳೆಸ್ಕೊಂಡ್ರೆ ನಮಗೆ ಅಕಸ್ಮಾತ್ ಒಂದು ಗಿಡ ಇಲ್ಲ ಅಂದಾಗ ಇನ್ನೊಂದು ಗಿಡ ನಮಗೆ ರೆಡಿ ಇರುತ್ತೆ, ಆ ಥರ ಇರುತ್ತೆ. ನಾವು ಒಂದು ಸರಿ ತಗೊಂಬಂದು ಬೆಳೆಸಿ ಪ್ರೀತಿಯಿಂದ ಕಾಪಾಡಿರ್ತೀವಲ್ಲ, ಅವು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನೋಡಿಸ್ತೀನಿ ಮುಂದೆ ಬರೋ ವಿಡಿಯೋಗಳ ಯಾಕೆ ಮಾತು ಹೇಳ್ದೆ ಅಂತ. ವಿಡಿಯೋ ಪೂರ್ತಿ ನೋಡಿ, ಹೊಸಬರು ನೋಡ್ತಾ ಇದ್ದರೆ ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನನ್ನ ವಿಡಿಯೋಯಿಂದ ಸ್ವಲ್ಪನಾದ್ರು ಉಪಯೋಗ ಇದೆ ಅಂತ ನಿಮಗೆ ಅನಿಸಿದರೆ ಮಾಡ್ಕೊಳ್ಳಿ.
ನಾನು ಸುಮ್ಮ ಸುಮ್ಮನೆ ಸುಳ್ಳು ಹೇಳಲ್ಲ, ಆ ಥರ ಹಾಕಿದ್ರೆ ಇಷ್ಟು ಬಿಡುತ್ತೆ, ಈ ಥರ ಹಾಕಿದ್ರೆ ಇಷ್ಟು ಬಿಡುತ್ತೆ ಅಂತ. ನಾನು ಮಾಡೋ ಪದ್ಧತಿ, ನನಗೆ ಗೊತ್ತಿರೋ ಟಿಪ್ಸು, ಆಮೇಲೆ ನಾನು ಯಾರಿಂದ ಕಲ್ತಿದ್ದೀನೋ ಅವ್ರ ಹೆಸ್ರು ಹೇಳ್ಬಿಟ್ಟೆ ನಾನು ಆ ಥರ ಹೊಸ್ದಾಗಿ ಏನಾನ ಕಲ್ತಿದ್ರೆ ಅವ್ರ ಹೆಸ್ರು ಹೇಳ್ಬಿಟ್ಟೆ ನಾನು ಆ ವಿಡಿಯೋಗಳು ಮಾಡೋದು. ನಾನು ಕಾಫಿ ಪುಡಿ ಹಾಕಿರೋದು ಕೂಡ ನನಗೆ ಫಾಲೋವರ್ ಒಬ್ಬರು ಹೇಳಿದ್ರು ಅಂತ ಹೇಳಿದ್ದೀನಿ. ಆಮೇಲೆ ನನಗೆ ವಿಡಿಯೋಗಳು ಕಳಿಸ್ತರು, ನನ್ನ ಸ್ವಲ್ಪ ಹುಷಾರಿಲ್ದಾಗ ಆದಾಗ ಅವರೆಲ್ಲ ನನಗೆ ವಿಡಿಯೋ ಕಳಿಸಿ ಕಳಿಸಿ ಅಮ್ಮ ವಿಡಿಯೋ ಹಾಕ್ಕೊಳ್ಳಿ ನೀವು ಹುಷಾರಿಲ್ವಲ್ಲ ವಿಡಿಯೋ ಇರಲ್ಲ ಅಂತ ಹೇಳಿದ್ದು ವಿಡಿಯೋಗಳು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬರೋ ಎಷ್ಟೋ ಜನ ಕೇಳ್ಕೊಂಬರ್ತಾರೆ, ಅವ್ರಿಗೆ ಕೂಡ ನನ್ನ ಹತ್ರ ಕೈಲಾಗಿದ್ದು ಏನಿರುತ್ತೋ ಆ ಟೈಮಲ್ಲಿ ಕೊಟ್ಟಿದ್ದೀನಿ. ಆಮೇಲೆ ನೀವು ಇವಾಗ ಒಬ್ಬರು ಸಾಮಂತಿಗೆ ಗಿಡ ಕೊಡೋಕೆ ಕೇಳ್ತಾ ಇದ್ದಾರೆ. ನನ್ನ ಪರಿಸ್ಥಿತಿ ಇವಾಗ ಗಾರ್ಡನ್ನಲ್ಲಿ ನಾನು ಯಾವ ಗಿಡ ಕೊಡೋಷ್ಟಿಲ್ಲ, ಯಾಕೆಂದರೆ ಯಾವ ಗಿಡ ಹೋಗಿದ್ದಾವೋ ಯಾವ ಗಿಡ ಇದ್ದಾವೋ ನನಗೆ ಗೊತ್ತಿಲ್ಲ. ಅದರಿಂದ ನಾನು ಇವಾಗ ಈ ಟೈಮಲ್ಲಿ ಯಾರಿಗೂ ಗಿಡ ಕೊಡೋ ಮಾ ಇದಕ್ಕೆ ಹೇಳಲ್ಲ, ಅದರಿಂದ ತಪ್ಪು ತಿಳಿಬೇಡಿ. ನೋಡಿ ಇವಾಗ ನಾನು ಅದನ್ನೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಈ ಥರ ಗ್ರೋ ಬ್ಯಾಗಲ್ಲಿರೋ ಮಣ್ಣು ಗೊಬ್ಬರ ಆಗಿರುತ್ತೆ ಅಂತ ಹೇಳಿದ್ದೀನಿ ನಿಮಗೆ. ಗ್ರೋ ಬ್ಯಾಗ್ ಒಂದೊಂದೇ ಖಾಲಿ ಮಾಡ್ತಾಯಿದ್ದೀವಲ್ಲ ನಾವು, ಈ ಥರ ಕ್ಲೀನ್ ಮಾಡಿದಾಗೆಲ್ಲ ಒಂದೊಂದೇ ಬ್ಯಾಗ್ ತೊಗೊಂಬಂದು ಮಣ್ಣು ಹಾಕ್ತಾಯಿದ್ದೀವಿ. ಇದು ಇಷ್ಟು ಗ್ರೋ ಇದು ಗ್ರೋ ಬ್ಯಾಗಲ್ಲಿರೋ ಈಗ ಇವಾಗ ನೀವು ನೋಡ್ತಾ ಇರೋ ಗ್ರೋ ಬ್ಯಾಗಲ್ಲಿರೋ ಮಣ್ಣು ಸುಮಾರು ನಾಲ್ಕು ಪಟ್ಟಿಗೆ ಆಗೋಯ್ತು. ಆ ಥರ ನಾನು ಮ ಹಳೆ ಮಣ್ಣು ತೆಗೆದು ಇದನ್ನು ಹಾಕ್ತಾಯಿದ್ದೀನಿ. ಆವಾಗ ಇದು ಹೊಸ ಮಣ್ಣು ಸೇರಿದಂಗಾಯಿತು, ಗಿಡಕ್ಕೆ ಗೊಬ್ಬರ ಕೊಟ್ಟಂಗೂ ಆಯಿತು. ಈ ಥರ ಮಾಡ್ಕೊಂಡು ನೀವು ಗಿಡ ಬೆಳೆಸ್ಕೋಬೋದು. ಗ್ರೋ ಬ್ಯಾಗಲ್ಲಿ ತರಕಾರಿ ಹಾಕಿರೋ ಮಣ್ಣಲ್ಲಿ ಜಾಸ್ತಿ ವೇಸ್ಟ್ ಹಾಕ್ಕೊಂಡು ಬೆಳೆಸ್ಕೊಳ್ಳಿ. ನೆಕ್ಸ್ಟು ಅದು ನಿಮಗೆ ಗೊಬ್ಬರದ ರೂಪದಲ್ಲಿ ಬೇರೆ ಗಿಡಗಳಿಗೆ, ಪರ್ಮನೆಂಟ್ ಗಿಡಗಳಿಗೆ ಕೊಡೋಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲಿ ಎರೆಹುಳನೂ ತುಂಬ ಇರುತ್ತೆ ನಿಮಗೆ, ಯಾಕೆಂದರೆ ಪರ್ಮನೆಂಟ್ ಗಿಡಗಳು ಬೇರು ಜಾಸ್ತಿಯಾಗಿ ಗಟ್ಟಿಯಾಗ್ಬಿಟ್ಟಿರುತ್ತೆ. ಆ ಎರೆಹುಳುಗಳು ಜಾಸ್ತಿ ಆ ಗಿಡ ಗಟ್ಟಿಯಾಗಿರೋ ಮಣ್ಣಲ್ಲಿ ಇರಲ್ಲ. ಇವಾಗ ನೀವು ಈ ಥರದ್ದು ಕೊಟ್ಟು ಸ್ವಲ್ಪ ವೇಸ್ಟ್ ಹಾಕಿ ಈ ಥರ ಕೊಡೋದ್ರಿಂದ ಅಲ್ಲೂ ಕೂಡ ಸ್ವಲ್ಪ ಮೇಲೆ ಕೆಳಗೆ ಓಡಾಡಿ ಮಣ್ಣು ಲೂಸಾಗುತ್ತೆ. ನೋಡಿ ನಾಲ್ ನಾನು ಮೂರು ಗಿಡನೂ, ಎರಡು ರೆಡ್ದು, ಒಂದು ಮದರ್ ಪ್ಲಾಂಟು, ಒಂದು ಕಟಿಂಗು, ಇದು ಬಿಳೀದು, ಎರಡೂ ಮೂರೂ ಕಟ್ ಮಾಡ್ಕೊಂಡಿದ್ದೀನಿ. ಇದೊಂದು ವೈಟ್ದು, ಇದು ಈ ಹೊಸ್ದಾಗಿ ಚಿಗುರಿತ್ತದು ಪಿಂಕ್ದು, ಅದನ್ನು ಹಂಗೆ ಬಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ಉದ್ದವಾಗೇ ಬಿಟ್ಟಿದ್ದೀವಿ ನಾವು. ನೋಡಿಬಿಟ್ಟು ನೋಡಿಬಿಟ್ಟು ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಯಾವ ಗಿಡ ಎಷ್ಟು ಉದ್ದ ಬೇಕು ಅಂತ ನನಗೆ ಅನಿಸುತ್ತೋ ಅದನ್ನು ಮಾಡಿದ್ದೀನಿ. ನೋಡಿ ಇಲ್ಲಿ ನಾಲ್ಕು ಇಲ್ಲೇ ಇಟ್ಟಿದ್ದೀನಿ, ಒಂದು ಸಣ್ಣ ಮಲ್ಲಿಗೆ, ಮೂರು ಜಾಜಿ ಮಲ್ಲಿಗೆ. ವಿಡಿಯೋ ನೋಡಿ ಇಷ್ಟ ಆದ್ರೆ ಲೈಕ್ ಕೊಡಿ, ನಿಮ್ಮ ಲೈಕ್ ನಂಗೆ ತುಂಬ ಮುಖ್ಯ ಆಗುತ್ತೆ. ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಅಲ್ಲಿ ಕೆಲಸದವರು ಬಂದಿದ್ದರು. ನಾನು ಬೆಳಗ್ಗೆ ಆರು ಗಂಟೆಗೆ ಬಂದುಬಿಡ್ತೀನಿ, ಯಾಕೆಂದರೆ ಒಂಬತ್ತು ಹತ್ತು ಗಂಟೆ ಮೇಲೆ ಅವ್ರು ಬಂದಾಗ ನನಗೆ ಫ್ರೀಯಾಗಿ ಕೆಲಸ ಮಾಡೋಕ್ಕಾಗಲ್ಲ, ಅದರಿಂದ ವಿಡಿಯೋ ಕಾಲ್ ಮಾಡೋಕ್ಕೋಗಲ್ಲ. ಅದರಿಂದ ಬೇಗನೆ ಒಂಬತ್ತು ಗಂಟೆ ಒಳಗೇ ನಾನೆಲ್ಲ ಕೆಲಸ ಮಾಡಿ ವಿಡಿಯೋ ಮಾಡಿ ಸ್ವಲ್ಪ ಹೊತ್ತು ಕೂತಿರ್ತೀನಿ. ಜಾಸ್ತಿ ಕೆಲಸ ಇದ್ದರೆ ಈ ಕಡೆ ಪಾಟ್ಗಳು ಕ್ಲೀನ್ ಮಾಡ್ತಾಯಿರ್ತೀನಿ, ಅದೇನು ಇರೋಲ್ಲ. ವಿಡಿಯೋ ಮಾಡೋಕೆ ಒಂಥರ ಇದಾಗ್ತಾ ಇರುತ್ತೆ, ಕೆಲಸ ಮಾಡ್ತಾಯಿರ್ತಾರೆ, ಮಾತಾಡ್ತಿರ್ತಾರಲ್ವ, ಅದರಿಂದ ನಾನು ಅವ್ರು ಬರೋಷ್ಟರೊಳಗೆ ಆದಷ್ಟು ಕೆಲಸ ಮುಗಿಸ್ಕೊತೀನಿ. ಆ ನೀರಂತೂ ಇನ್ನು ದಿನ ಬಿಟ್ಟು ದಿನವೇ ಹಾಕ್ತಾಯಿದ್ದೀವಿ, ಯಾಕೆಂದರೆ ಒತ್ತೊತ್ತಾಗಿ ಗಿಡಗಳು ಇಟ್ಬಿಟ್ಟಿದ್ದೀವಿ, ಆಮೇಲೆ ಚಳಿಗಾಲ ಬೇರೆ. ಅದರಿಂದ ನೋಡಿ ಇದು ಲಾಸ್ಟಲ್ಲಿ ವಿಡಿಯೋ ಮಾಡಿದ್ದು ನಾನು.
ಈ ಥರ ಇದು ನಿಂಬೆ ಗಿಡ ಸ್ವಲ್ಪ ಬಂದು ಊರಿಂದ ಬಂದಮೇಲೆ ಇದೇ ಥರ ವೇಸ್ಟು ಎಲ್ಲ ಕೊಟ್ಟಾದಮೇಲೆ ನೋಡಿ ಹೊಸ ಚಿಗುರು ಜೊತೆ ಹೂವನ್ನು ಅರಳ್ತಾ ಇದೆ. ಈ ಸರಿಯೇ ತುಂಬ ಡಲ್ಲಾಗಿರೋದು ನಿಂಬೆ ಗಿಡ. ನೆಕ್ಸ್ಟ್ ಇಯರ್ಗೆ ಎಲ್ಲ ಗಿಡಗಳು ಚೆನ್ನಾಗಿರ್ತವೆ ಅಂದ್ಕೊಂಡಿದ್ದೀನಿ. ನೋಡೋಣ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಎಷ್ಟು ಗಿಡ ಉಳ್ಸ್ಕೊತೀನೋ ಎಷ್ಟು ಗಿಡ ತೆಗಿತೀನೋ ನನಗೆ ಗೊತ್ತಿಲ್ಲ. ನಾನು ಇಡಬೇಕಾದ್ರೆ ನಿಮಗೆ ಎಷ್ಟೆಷ್ಟು ಗಿಡ ಅಂದರೆ ಒಟ್ಟು ಪರ್ಮನೆಂಟ್ ಗಿಡಗಳು. ದಾಸವಾಳ ಮಾತ್ರ ನಾನು ತೆಗಿಯಲ್ಲ, ದಾಸವಾಳ ನಂಗೆ ತುಂಬ ಇಷ್ಟ. ಅದು ನೆಕ್ಸ್ಟು ದಾಸವಾಳ ತೆ ಇದು ಮಾಡ್ತೀನಿ. ಆಮೇಲೆ ಅರಶಿನ ಇಡೋಷ್ಟೊತ್ತಿಗೆ ನಮ್ಮ ಕೆಲಸ ಎಲ್ಲ ಮುಗಿಬೋದು ಅನಿಸುತ್ತೆ. ಆವಾಗ ಅರಶಿನದ ಗೆಡ್ಡೆ ಇಟ್ಕೊಂಡು ಅರಶಿನದನ್ನು ಬೆಳೆಸ್ಕೊತೀನಿ. ಅರಶಿನ, ಮಲ್ಲಿಗೆ ಹೂವು, ದಾಸವಾಳ, ಆಮೇಲೆ ಸೇವಂತಿಗೆ ಇವೆಲ್ಲ ಮೇಯ್ನು. ಹಣ್ಣಿನ ಗಿಡಗಳು ಹಣ್ಣಿನ ಗಿಡಗಳು ಮೇಯ್ನು. ತರಕಾರಿ ಯಾವ್ಯಾವಾಗ ಕೆಲಸ ಎಲ್ಲ ಮುಗಿದ ಮೇಲೆ ಯಾವ ಥರ ನನಗೆ ಅನುಕೂಲ ಆಗುತ್ತೆ, ಸಮಯ ಸಿಕ್ಕಾಗ ಯಾವ್ಯಾವ ಹಾಕಬೇಕೋ ಅವನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಮಗೇನೂ ಇದಾಗಲ್ಲ. ನೀವು ಪೂರ್ತಿ ನೋಡಿ ಇದು ಮಾಡಿದರೆ ನಮಗೊಂಚೂರು ಮೋಟಿವೇಶನ್ ಸಿಗುತ್ತೆ, ನೋಡ್ತಾ ಇದ್ದಾರೆ ಮಾಡಬೇಕು ಅಂತ. ನೋಡಿ, ಪನ್ನೀರ್ ಪತ್ರೆ ಗಿಡ ಕೂಡ ನೋಡಿದ್ರಿ ನೀವು, ಅದನ್ನು ನಾನು ಎರಡು ಮಾಡ್ಕೊಂಡಿದ್ದೀನಿ. ನೋಡಿ, ಕ್ಲೀನ್ ಆದಮೇಲೆ ಒಂದೊಂದೇ ಬದನೆಕಾಯಿ ಸ್ಟಾರ್ಟ್ ಆಗ್ತದೆ. ಹಳೆ ಗಿಡಗಳೇ, ಇವಾಗ ಹಾಕಿಲ್ಲ ನಾನು. ಜನವರಿಲೇ ಹಾಕ್ಕಂತೀನಿ. ಜನವರಿ ಈ ತಿಂಗಳಲ್ಲಿ ಬೀಜ ಹಾಕ್ಕೋಬೇಕು. ಹಾಕ್ಕೊಂಡ್ರೂ ಸಸಿ ಆದರೆ ಇಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಫೆಬ್ರವರಿಲಿ ಹಾಕೋಣ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಇದು ಸ್ವಲ್ಪ ಹಾಗಲಕಾಯಿ ಹೊಸ ಬಳ್ಳಿ ಬಂದಿತ್ತು, ಸ್ವಲ್ಪ ಮಣ್ಣೆಲ್ಲ ಗ್ರೋ ಇದರಲ್ಲಿ ಥರ್ಮಕೋಲ್ ಬಾಕ್ಸಲ್ಲಿ ಇತ್ತಲ್ಲ, ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಮಣ್ಣೆಲ್ಲ ಅಗದು ಬೇರೆ ಮಣ್ಣು ಕೊಟ್ಟನಲ್ಲ, ಆವಾಗಿಂದ ನೋಡಿ ಎಷ್ಟು ಎಲ್ದಿಯಾಗಿ ಚಿಗುರ್ತೈತೆ. ಎಷ್ಟು ದಿನ ಇರುತ್ತೋ ಇರಲಿ, ಇಲ್ಲಿ ಹಬ್ಬಸೋಕ್ಕೂ ಜಾಗ ಇದೆಯಲ್ಲ ಮೇಲೆ ಅಂತ ಹಿಂದ್ಗಡೆ ಅದೊಂದು ಬಳ್ಳಿ ಹಬ್ಬಿಸ್ತಾ ಇದ್ದೀನಿ. ಎಲ್ಲ ಇದ್ದಿದ್ರೂ ಈಗಿರೋದು ಸದ್ಯಕ್ಕೆ ತೊಂಡೆ ಬಳ್ಳಿ, ಆಮೇಲೆ ಇವಾಗ ಬರ್ತಾಯಿರೋ ಹಾಗಲಕಾಯಿ ಬಳ್ಳಿ. ಅದು ದೊಡ್ಡದೋ ಅಥವಾ ಸಣ್ಣ ನಾಟಿದೋ ಗೊತ್ತಿಲ್ಲ, ಕಾಯಿ ಬಿಟ್ಟಾಗಲೇ ಗೊತ್ತಾಗುತ್ತೆ. ಇವು ಟೊಮೊಟೊ ಕಾಯಿ ಅಂತೂ ಆಪಲ್ ಟೊಮೊಟೊ ಅನಿಸುತ್ತೆ. ಇದು ಹೆಂಗೆ ಬಂತೋ ಬೀಜ ಗೊತ್ತಿಲ್ಲ, ಕಿಚನ್ ವೇಸ್ಟಲ್ಲಿ ಇರ್ಬೋದು. ನಾನು ಆಪಲ್ ಟೊಮೊಟೊ ಯಾವತ್ತೂ ನಮ್ಮ ಮನೇಲಿ ಯೂಸ್ ಮಾಡಲ್ಲ. ಸಮಯ ಸಂದರ್ಭ ನೋಡಿ ಆಕಾರ ತಂದಿರ್ಬೋದು. ಆ ಕಿಚನ್ ವೇಸ್ಟಲ್ಲಿ ಇರೋದು ಬಂದಿರುತ್ತೆ. ಯಾಕೆಂದರೆ ನಾನು ಗ್ರೋ ಬ್ಯಾಗ್ ಒಳಗೆ ದೊಡ್ಡ ದೊಡ್ಡ ಗ್ರೋ ಬ್ಯಾಗು, ಅದರಲ್ಲಿ ಕಿಚನ್ ವೇಸ್ಟು ಸೈಡಲ್ಲಿ ಹಾಕ್ತಾ ಇರೋದೆಲ್ಲ ನಿಮಗೆ ಗೊತ್ತು. ಆವಾಗ ಅವು ಸಸಿಗಳು ಬಂದು ಆ ಸಸಿಗಳು ನಾನು ಹಂಗೆ ಬೆಳೆಯೋಕೆ ಬಿಟ್ಟಿದ್ದೀನಿ. ಬದನೆ ಗಿಡದಾಗ ಗ್ರೋ ಕಿಚನ್ ವೇಸ್ಟ್ ಹಾಕಿದಾಗ ಬೆಳೆದಿರಬೇಕು ಅನ್ಸುತ್ತದು. ನೋಡ್ಬೇಕು, ಅದನ್ನು ಚೆನ್ನಾಗಿ ಕಾಯಿ ಬಿಟ್ಟಿದ್ದಾವೆ, ಗೊಂಚಲು ಗೊಂಚಲಾಗಿ. ಖುಷಿ ಆಯಿತು. ಏನೂ ಇಲ್ಲ, ನಾವು ಏನೂ ಹಾಕಿಲ್ಲ ಅಂದಾಗ ಕೂಡ ಸ್ವಲ್ಪ ಈ ಥರ ಕಾ ತರಕಾರಿ ಸಿಕ್ಕರೆ ನಮಗೆ ಎಷ್ಟು ಖುಷಿ ಅನಿಸುತ್ತೆ. ಸೊಪ್ಪು ಹಾಕಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ಪಾಟ್ಗಳು ಕ್ಲೀನ್ ಮಾಡಿದ್ದೀನಲ್ಲ, ಸ್ವಲ್ಪ ಸ್ವಲ್ಪ ಹಾಕೋಣ ಅಂದ್ಕೊಂಡಿದ್ದೀನಿ. ಹಾಕಿದ್ರೆ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾಕೆಂದರೆ ಮನೆಗೆ ಯೂಸ್ಗಾಗುತ್ತೆ ಅಂತ. ನೋಡಿ, ಇಲ್ಲಿ ಚಿಕ್ಕದು ದೊಡ್ಡದು. ಆಮೇಲೆ ಇವು ಸ್ಟ್ರಾಬೆರಿ ಸ್ಟ್ರಾಬೆರಿ ಕೂಡ ತುಂಬ ಗಿಡ ಇದ್ದವು, ಎಲ್ಲ ಹೋಗಿ ಇಷ್ಟು ಮಿಕ್ಕಿದ್ದಾವೆ. ಎಲ್ಲ ಕ್ಲೀನ್ ಮಾಡಿ ಇನ್ನೊಂದು ಸ್ವಲ್ಪ ಮಣ್ಣು ಕಮ್ಮಿ ಇತ್ತು, ಮಣ್ಣೆಲ್ಲ ಹಾಕಿ ಸೇಮ್ ಅದೇ ಗ್ರೋ ಬ್ಯಾಗಿನ ಮಣ್ಣೇ ಹಾಕಿ ಇಟ್ಟಿದ್ದೀನಿ. ಇವು ಡಿಸೆಂಬರಲ್ಲಿ ಇವು ಹಣ್ಣು ಬಿಡಬೇಕು, ನೋಡಬೇಕು ಏನು ಮಾಡುತ್ತೋ ಇವಾಗ ಗೊತ್ತಿಲ್ಲ. ಗಿಡಗಳು ಎಲ್ದಿ ಇರಲಿಲ್ವಲ್ಲ, ಅದಕ್ಕೆ ಈ ಸರಿ ಹೂವು ಇನ್ನೂ ಬಿಟ್ಟಿಲ್ಲ. ಇನ್ನು ಮೇಲೆ ಬಿಟ್ಟರೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇದು ಮುಳುಜಾಜಿ ಅಂದರೆ ಡಿಸೆಂಬರ್ ಹೂವು ಅಂತೀವಲ್ಲ, ಅವನ್ನು ಪ್ರೂನ್ ಮಾಡ್ಕೊಂಡ್ಮೇಲೆ ಇವಾಗ ಒಂದೊಂದೇ ಹೂವು ಸ್ಟಾರ್ಟ್ ಆಗಿದ್ದಾವೆ. ಬ್ರಹ್ಮಕಮಲನೂ ಸ್ವಲ್ಪ ಎಲ್ಲ ಬಿದ್ದೋಗಿದ್ದನ್ನು ಮಣ್ಣೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಮಾಡೋವಾಗಲೇ ಕೆಲಸ ಆ ಥರ ಯಾವನ್ನ ರಿಪೋರ್ಟ್ ಮಾಡೋವಿದ್ರೆ ಮಾಡ್ಕೊಂಬಿಡ್ತೀನಿ. ಅದನ್ನು ವಿಡಿಯೋ ಮಾಡೋಕ್ಕೆ ಯಾರೂ ಇರೋಲ್ಲ, ಅಷ್ಟೊತ್ತಲ್ಲಿ ಒಬ್ಬಳೇ ಇರ್ತೀನಲ್ಲ, ಹಂಗೆ ಮಾಡ್ಕೊಂಡು ಎತ್ತಿಟ್ಬಿಡ್ತೀನಿ. ಅಂಜೂರನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಇವಾಗ ಹೊಸ ಎಲೆ ಒಂದೊಂದು ಕಾಯಿ ಎಲ್ಲ ಬರ್ತಾಯಿದೆ. ಈ ಗ್ರವ್ ಬ್ಯಾಗ್ ತೆಗಿಯಲ್ಲ, ಯಾಕೆಂದರೆ ಈ ಸೈಡ್ ಇದೆ, ಅದನ್ನು ತೆಗಿಯೋಕ್ಕೆ ಹೋಗಲ್ಲ. ನೋಡಿ ಅಲ್ಲೆಲ್ಲ ತಂದು ಇಟ್ಟಿದ್ದಾರೆ ಅವರು. ಕೆಲಸಕ್ಕೆ ಏನೇನು ಬೇಕೋ ಅವು ತಂದು ಖಾಲಿ ಇರೋ ಜಾಗದಾಗ ಇಡ್ತಾ ಇರ್ತಾರೆ. ಆಮೇಲೆ ಇಲ್ಲಿ ನಾನು ಮಲ್ಬರಿ ಕಟಿಂಗ್ ಕಟ್ ಮಾಡಿಬಿಟ್ಟಿದ್ದೆ. ಮಲ್ಬರಿ ಇವಾಗ ಒಂದೊಂದು ಕಾಯಿ ಆಗ್ತಾಯಿದೆ. ಬಂದಾಗ ತುಂಬ ಹುಳ ಇತ್ತು ಎಲೆ, ಎಲ್ಲ ಎಲೆ ಒಂದೂ ಇಲ್ದಂಗೆ ತೆಗೆದ್ಬಿಟ್ಟಿದ್ದೆ ಎಲೆ. ಹೊಸ ಎಲೆ ಬಂದು ಅದರ ಜೊತೆ ಕಾಯಿನೂ ಬಂದಿದ್ದಾವೆ ನೋಡಿ. ಆ ಥರ ಕೆಂಪಗಿರುತ್ತೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ಕಪ್ಪಗಾದಾಗ ಸೀರುತ್ತೆ, ಕೆಂಪಗಾದಾಗ ಸ್ವಲ್ಪ ಹುಳಿ ಇರುತ್ತೆ. ಈ ಸರಿ ಅದು ಬಿಟ್ಟರೆ ಹೊಸ ವರ ವರ್ಷ ವರ್ಷ ಹೊಸ ಹಣ್ಣು ಬಂದಂಗೆ ಆಗುತ್ತೆ. ಇದು ಇದನ್ನು ಅಷ್ಟೇ ಮಣ್ಣೆಲ್ಲ ಲೂಸ್ ಮಾಡಿದ್ಮೇಲೆ ಸ್ಟ್ರಾಬೆರಿ ಜಾಮ ಅಂತೀವಲ್ಲ, ಅದು ತುಂಬ ಹೆಲ್ದಿಯಾಗಿ ಬೆಳೀತಾ ಇದೆ. ಅದು ಚಿಕ್ಕ ಪಾಟಲ್ಲೇ ಇಟ್ಟಿದ್ದೀನಿ. ಮುಂದಿನ ವರ್ಷ ನಾನು ಆ ಪಾಟು ಅವನ್ನ ಹಣ್ಣಿನ ಗಿಡಗಳೆಲ್ಲ ಬೇರೆ ಪಾಟ್ಗಳಿಗೆ ಶ ರಿಪಾಟ್ ಮಾಡ್ತೀನಿ. ಆಮೇಲೆ ಇವಾಗ ತಂದಿರೋ ಹಣ್ಣಿನ ಗಿಡ ಕೂಡ ನಾನು ಅದೇ ಥರ ಇಟ್ಟಿದ್ದೀನಿ. ಅವನ್ನೂ ಅಷ್ಟೇ ನೆಕ್ಸ್ಟ್ ಎಲ್ಲ ಆಗಿ ನಾನು ಗಾರ್ಡನೆಲ್ಲ ಸೆಟ್ ಆಗೋವರೆಗೂ ಅವನ್ನ ರಿಪಾಟ್ ಮಾಡೋಕ್ಕೆ ಹೋಗಲ್ಲ. ಎಷ್ಟು ದಿನ ಇರುತ್ತೋ ಅದರಲ್ಲೇ ಬೆಳೀಲಿ, ಯಾಕೆಂದರೆ ಬೇರು ಡಿಸ್ಟರ್ಬ್ ಮಾಡಿದ್ರೆ ಇರೋ ಗಿಡ ಸತ್ತೋಗುತ್ತೆ. ಕವರಲ್ಲೇ ಇದ್ದರೆ ನಿಧಾನವಾಗಿ ಬೆಳೀತಾ ಇರುತ್ತೆ, ಫಾಸ್ಟಾಗಿ ಬೆಳೆಯಲ್ಲ, ಅಷ್ಟೇ ಕಾರಣ. ಅದರಿಂದ ನಾನು ಅದರಲ್ಲೇ ಜೀವಂತವಾಗಿರಲಿ ಅಂತ ಹಂಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಅದೇನು ಸ್ವೀಟ್ ಲೆಮನ್ ಅದು ತುಂಬ ಇದಾಗಿತ್ತಲ್ಲ, ಅದು ಬಂದಮೇಲೆ ಅದನ್ನು ಕ್ಲೀನ್ ಮಾಡಿದ್ದೆ. ಅದನ್ನು ಇವಾಗ ಹೊಸ ಚಿಗುರು ಬರ್ತಾಯಿದೆ. ಇದು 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 ಯಾವುದೋ ಹಣ್ಣಿನ ಗಿಡ ನಮಗೆ ರಾಯಚೂರವ್ರು ಕಳಿಸಿದ್ದು, ಹೆಸರು ತಕ್ಷಣಕ್ಕೆ ನೆನಪಾಗಲಿಲ್ಲ. ಅದು ಆರ್ಟಿಫಿಷಿಯಲ್ ಆರೆಂಜ್ ಜ್ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡಿ. ಇವತ್ತು ಹಣ್ಣಿನ ಗಿಡ ಕೂಡ ನಾನೆಲ್ಲ ಕ್ಲೀನ್ ಮಾಡ್ಕೊಂಡು ಆ ಕಡೆಯಿಂದ ಈ ಕಡೆ ಜೋಡಿಸ್ಕೊಂಡಿದ್ದೀನಿ. ಇದು ಎರಳಿಕಾಯಿ ಗಿಡ ಸುಮಾರು ಮೂರುವರೆ ವರ್ಷ ಮೂರುವರೆ ವರ್ಷ ಆಗಿರಬೇಕು, ಇನ್ನೂ ಎರಡು ವರ್ಷ ಬೇಕು. ಬೀಜದಿಂದ ಬಂದಿರೋದಲ್ವ, ಐದು ವರ್ಷದ ಮೇಲೆ ಅದು ಕಾಯಿ ಬಿಡೋದು, ಅದು ಇನ್ನೂ ಒಂದೂವರೆ ವರ್ಷ ಬೇಕಾಗುತ್ತೆ ಅನಿಸುತ್ತೆ. ಅದು ಅಂಜೂರನೂ ಅಂಜೂರ ಅಂತೀನಿ ಸರಿ, ಆರೆಂಜೂ ಈ ವರ್ಷ ಬಿಡಲಿಲ್ಲ, ನೆಕ್ಸ್ಟ್ ಇಯರ್ ನೋಡ್ಕೋಬೇಕು. ಅದನ್ನು ಮೂರು ನಾಲ್ಕು ವರ್ಷ ಮೇಲೇ ಆಯಿತು ನಂದು. ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹಾಕಿದ್ದು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಗೋಯಿತು, ಸುಮಾರು ನಾಲ್ಕು ವರ್ಷ ಆಗಿರ್ಬೋದು. ಅದು ಕೂಡ ನೆಕ್ಸ್ಟ್ ಇಯರೇ ಕ ಹೂವು ಬಿಡುತ್ತೆ ಅನಿಸುತ್ತೆ. ನೆಕ್ಸ್ಟ್ ಇಯರ್ ಹೂವು ಬಿಟ್ಟರೂ ಕೂಡ ಅದು ಕಾಯಿ ಆಗಲ್ಲ ಐದನೇ ವರ್ಷ. ತುಂಬ ಜನ ಕೇಳ್ತಾ ಇದ್ದಾರಮ್ಮ ನಮ್ಮದು ಬೀಜದಿಂದ ಬಂದಿರೋದು ಅಂತ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಅದನ್ನು ಹೇಳಿದೆ. ಬೀಜದಿಂದ ಬಂದರೆ ಐದು ವರ್ಷದಲ್ಲಿ ಹೂವು ಕಾಣಿಸ್ಕೊಳ್ಳುತ್ತೆ. ನಮಗೆ ಅದೃಷ್ಟ ಇದ್ದರೆ ಒಂದೋ ಎರಡೋ ಕಾಯಿ ಸಿಗುತ್ತೆ, ಇಲ್ಲ ಅಂದರೆ ಮತ್ತೆ ಆರನೇ ವರ್ಷದಿಂದ ಸ್ವಲ್ಪ ಕಾಯಿ ಜಾಸ್ತಿ ಆಗ್ತಾ ಹೋಗುತ್ತೆ ವರ್ಷ ವರ್ಷ. ತಾಳ್ಮೆ ಇರಬೇಕು, ಬೀಜದಿಂದ ಬಂದಿರೋಕ್ಕೆ ಕಾಯಿ ಬಿಡೋಕ್ಕೆ ತಾಳ್ಮೆ ಇರಬೇಕು ನಿಮಗೆ. ಇಲ್ಲ ಅಂದರೆ ನೀವು ಗ್ರಾಫ್ಟೆಡ್ ಬೀಜ ಗಿಡಗಳು ತಂದು ಬೆಳೆಸ್ಕೊಂಡ್ರೆ ತಂದು ಮಾ ತಿರ್ಗಾ ಮಾರನೇ ವರ್ಷದಲ್ಲೇ ನಿಮಗೆ ಹೂವು ಕಾಯಿ ಎಲ್ಲ ಸಿಗುತ್ತೆ.
ಇಲ್ಲ ಅಂದರೆ ಬೀಜದಿಂದ ಬಂದಿರೋ ಗಿಡಗಳು ತುಂಬ ಹೆಲ್ದಿಯಾಗಿರುತ್ತೆ, ಹಾರ್ಡಾಗಿ ಅವು ಏನೇ ಕಾಯಿಲೆ ಬಂದರೂ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಗ್ರಾಫ್ಟೆಡು ಅಷ್ಟು ಇರೋಲ್ಲ ನೋಡಿ. ಇದನ್ನು ನಾನು ಎಲೆಗಳೆಲ್ಲ ತೆಗೆದ್ಮೇಲೆ ಇವತ್ತೊಂದು ಹೊಸ ಹೂವು ಅರಳಿದೆ. ಅದು ಆ್ಯಶ್ ಕಲರ್ ಹಳೇದು ಗಿಡ ಅಂದ್ನಲ್ವ, ಅದು ತುಂಬ ಹುಳ ಬಂದು ನಾನು ಊರಿಗಿಂದ ಬಂದಮೇಲೆ ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ ಅದು. ಆಮೇಲೆ ಇದು ನನಗೆ ಉಡುಪಿಯವ್ರು ಕೊಟ್ಟಿದ್ದು, ಅದೊಂದಿದೆ. ಇದು ಇದ್ರ ಹೆಸರು ನೀರು ಸೋನೆ ಗಿಡ ಅಂತಾರೆ. ಸಾವಂತಿಗೆನೂ ಸ್ವಲ್ಪ ಈ ಕಡೆ ಇಟ್ಟಿದ್ನಲ್ವ, ವೈಟ್ ಹೂವು ಕ್ಲೀನ್ ಆದಮೇಲೆ ಒಂದೊಂದು ವೈಟ್ ಹೂವು ಅರಳ್ತಾ ಇದ್ದಾವೆ, ನೋಡಿ ಖುಷಿ ಆಯಿತು. ಈ ಸರಿ ನಾನು ಸ ಇವೆಲ್ಲ ಅರಳಿದಾಗ ಊರಲ್ಲಿ ಇರಲಿಲ್ಲ, ಅದರಿಂದ ಒಣಗೋಯ್ತು. ಇದನ್ನು ಪೂರ್ತಿ ತೆಗಿತೀನಿ, ತೆಗೆದುಬಿಟ್ಟು ನಾನು ಕೆಳಗಡೆ ಕಟ್ ಮಾಡ್ತೀನಿ. ಆವಾಗ ಸೈಡಿಗೆ ಬಂದಿರೋ ಸಸಿಗಳು ಮೇಲಕ್ಕೆ ಬರುತ್ತೆ. ಆಮೇಲೆ ಗುಲಾಬಿ ಗಿಡದಲ್ಲೂ ಅಲ್ಲೊಂದು ಇಲ್ಲೊಂದು ಮೊಗ್ಗು ಕಾಣಿಸ್ಕೊಳ್ತಾ ಇದ್ದಾವೆ. ಬಂದಮೇಲೆ ಈ ಥರ ನಿಧಾನವಾಗಿ ಚೇತರಿಸ್ಕೊಳ್ತಾ ಇದೆ ಗಾರ್ಡನು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.